ನಮಸ್ಕಾರ ಟೀಚರ್ ಅವರಿಗೆ ಮೊಟ್ಟೆ ಕೊಡ್ತಾರಾ ಹಾಂ ಮಂಗಳವಾರ ಶುಕ್ರವಾರ ಓಕೆ ಮತ್ತು ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿತ್ತಾ ಹಾಂ ಓಕೆ ಬೆಳಗ್ಗೆ ಐದು ದಿವಸ ಹಾಲು ಕೊಡ್ತಾರಲ್ಲ ಈಗ ಇಪ್ಪತ್ತೆರಡನೇ ತಾರೀಕಿಂದ ಎಲ್ಲರಿಗೂ ಇಪ್ಪತ್ತೆರಡು ಒಂದು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ರಾಗಿ ಮಾಲ್ಟ್ ಅಂತ ಹೇಳಿ ಬೆಳಗ್ಗೆ ವಾರದಲ್ಲಿ ಮೂರು ದಿವಸ ಕೊಡ್ತಾರ ಓಕೆನಾ ಚೆನ್ನಾಗಿ ಓದಬೇಕು

ಈಗ ನಿಮ್ದು ಜಿ ಪಿ ಎಸ್ ಓಕೆ ನೋ ಪ್ರಾಬ್ಲಮ್ ನಿಮ್ ಫೋನ್ ನಂಬರ್ ಇದೆಯಾ ನಿಮ್ ಹೆಸರು ಗುರುಪ್ರಸಾದ್ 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 ಓಕೆ ನಾನು ನೋಡ್ತೀನಿ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಲೈಂಡ್ ಇರೋದ್ರಿಂದ ಫಸ್ಟ್ ಕೇಸ್ ನೀವು ಓಡಾಡ್ಬೇಕಾದ್ರೆ ಹುಷಾರು ಇದು ಹುಷಾರೋಗಿಲ್ಲ ಇಲ್ಲಿ

ಬಟ್ ಮಕ್ಕಳಿಗೆ ಶನಿವಾರ ಇದು ನಮ್ಮ ಸರ್ಕಾರಕ್ಕೆ ಸೇರಿರೋದು ಅಂದ್ರೆ ಅವ್ರು ನಾಚೆ ಹಾಕ್ಬೇಕು ಮರ್ಯಾದಿಂದ ಕಾಂಪೌಂಡ್ ಈಗ ಕಾಂಪೌಂಡ್ ಈಗ ಇರೋ ಫಂಡ್ಸ್ ಅಲ್ಲ ಕಾಂಪೌಂಡ್ ಹಾಕ್ತಿ ಫಸ್ಟ್ ಇದಕ್ಕೆ ಫಂಡ್ಸ್ ಇದೆಯಾ ಯಾಕೆ ಇವತ್ತು ನಾಳೆ ಸಂಡೇ ಇವತ್ತು ಹೋಗಕ್ಕೆ ಏನೀಗ ಓಕೆ ಸರಿ ಹಂಗಾರೆ ಸೋಮವಾರ ಬೆಳಿಗ್ಗೆ ಮಾತಾಡಿ ಅವ್ರ ಏನೇನು ಹೇಳಿದ್ದಾರೆ ಕಾಂಪೌಂಡ್ ಮಾಡಿ ಕಾಂಪೌಂಡ್ ಮಾಡಿ ಮತ್ತೆ ರೂಮ್ಸ್ ನೀವು ಬಂದು ನೋಡಿ ರೂಮ್ಸ್ ಗೊತ್ತಾಗ ಹೆಂಗಿದೆ ಮಾಡಿ ನೀವು ನನಗೆ ರಿಪೋರ್ಟ್ ನಾಳೆ ಸೋಮವಾರ ಅಸೆಂಬ್ಲಿ ಇರ್ತದೆ ಮಧ್ಯಾಹ್ನ ನನಗೆ ಒಂದು ಎರಡು ಗಂಟೆ ಮೂರು ಗಂಟೆ ಒಳಗೆ ರಿಪೋರ್ಟ್ ಬೇಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಬರ್ಬೇಕು ನೀವು ಓದ್ಬೇಕು